17ನೇ ಲೋಕಸಭಾ ಚುನಾವಣೆ 2019 ಲೋಕಸಭಾ ಮಹಾಸಮರ.
ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಕೋಲಾರದ ಜೆಡಿಎಸ್ ಶಾಸಕ ಶ್ರೀನಿವಾಸಗೌಡ ವಾಗ್ದಾಳಿ. ಕೋಲಾರದ ಮಹಾಲಕ್ಷ್ಮಿ ಬಡಾವಣೆಯ ತಮ್ಮ ನಿವಾಸದಲ್ಲಿ ಜೆಡಿಎಸ್ ಶಾಸಕ ಶ್ರೀನಿವಾಸಗೌಡರು ಮಾತನಾಡುತ್ತಾ, ಮುನಿಯಪ್ಪ ಊಸರವಳ್ಳಿ ಇದ್ದ ಹಾಗೆ ಎಲ್ಲರನ್ನ ತುಳಿಯೋ ಬುದ್ಧಿಯೇ ಮುನಿಯಪ್ಪಗೆ ಮುಳ್ಳು ಆಗತ್ತೆ. ಈ ಬಾರಿ ಅವರ ಗೆಲುವು ಸೋಲು ಜನರು ನಿರ್ಧಾರ ಮಾಡ್ತಾರೆ. ಮುನಿಯಪ್ಪಗೆ ಟಿಕೆಟ್ ಕೊಡಬಾರದು ಎನ್ನೋದ್ರಲ್ಲಿ ನಾನು ಸಹ ಒಬ್ಬ. ನಾನಂತೂ ಕೆಎಚ್ ಮುನಿಯಪ್ಪಗೆ ವಿರೋಧ ಇದ್ದೇನೆ, ಮುಂದೆಯೂ ಇರ್ತೇನೆ. ಬೆಳೆಯುವ ನಾಯಕರಿಗೆ ಕತ್ತರಿ ಹಾಕೋದು ಮುನಿಯಪ್ಪರವರ ಹುಟ್ಟುಗುಣ. 2018ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನನಗೆ ಟಿಕೆಟ್ ನೀಡಲು ಸಿದ್ಧವಾಗಿತ್ತು. ಆದರೆ ಅದನ್ನ ತಪ್ಪಿಸಿದ್ದು ಕೆಎಚ್ ಮುನಿಯಪ್ಪ. 2014ರಲ್ಲಿ ನಾನು ಮತ್ತು ಕೃಷ್ಣ ಬೈರೇಗೌಡ ಮುನಿಯಪ್ಪಗೆ ಸಪೋರ್ಟ್ ಮಾಡಿಲ್ಲ ಅಂದಿದ್ರೆ 2 ಲಕ್ಷ ಓಟ್ನಿಂದ ಮುನಿಯಪ್ಪ ಸೋಲ್ತಿದ್ರು. ವಿಧಾನಸಭೆ ಚುನಾವಣೆಯಲ್ಲಿ ಮಾತ್ರ ಮುನಿಯಪ್ಪಗೆ ಸಾಮಾಜಿಕ ನ್ಯಾಯ ನೆನಪಿಗೆ ಬರುತ್ತೆ, ಬೇರೆ ಸಮಯದಲ್ಲಿ ಬರೋದಿಲ್ಲ ಎಂದು ಆರೋಪ ಮಾಡಿದ್ರು.
ಜೆಡಿಎಸ್ ಅವರಲ್ಲ, ಕಾಂಗ್ರೆಸ್ ಅವರು ಸೇರಿ ಬರೀ ಜೆಡಿಎಸ್ ನವರು ನಾವಿರೋದಿಬ್ರು ಈ ಕ್ಷೇತ್ರದಲ್ಲಿ, ಇವ್ರು ಉಳಿದವರೆಲ್ಲ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ಒಬ್ರು ಬಿಟ್ಟು ಎಲ್ಲ ಹೇಳ್ತಾವ್ರಲ್ಲಪ್ಪ. ಅದ್ಯಾಕೆ ಬರೀ ನಮ್ಮನ್ನೇ ಯಾಕೆ ಹೇಳ್ತೀರಿ? ಅವ್ರ ಪಾರ್ಟಿನಾಗೆ ಹೇಳ್ತಾವ್ರೆ. ಏನ್ ಮಾಡೋದು? ನಾವಂತೂ ವಿರೋಧ ಇದೀವಿ, ಅದು ಎರಡನೇ ಮಾತೇ ಇಲ್ಲ. ಅದನ್ನ ಸುತ್ತಿ ಬಳಸಿ ಮಾತಾಡಕ್ ಕೂಡ ನನ್ಗೆ ಇಷ್ಟ ಇಲ್ಲ. ಅವ್ರಿಗೆ ಯಾರಿಗೂ ಹೇಳಲಿಲ್ಲ ಹೆಂಗ್ ಬರ್ತಾ ಇದೆ ಅಂತ. ನಾವು ಹೋಗಿದ್ದಿದ್ ನಿಜ, ಆದ್ರೆ ನಾವು ಹೋಗ್ಲಿಲ್ಲ. ಎಲ್ಲ ಅವ್ರ ಪಾರ್ಟಿ ಅವ್ರ ತಕ್ಕ ಅವ್ರು ಹೋದ್ರು ಅಷ್ಟೇ, ಕಾಂಗ್ರೆಸ್ನವರೆಲ್ಲ. ಕೋಪ ಇಲ್ಲ ಆತನಿಗೆ. ಆತನಿಗೆ ಒಂಥರ ಈ ಊಸುರುಳಿದ್ದಂಗೆ. ಸಮಯಕ್ಕೆ ಈಗ 2004ರಲ್ಲಿ ನಾನು ಕಾಂಗ್ರೆಸ್ ಕ್ಯಾಂಡಿಡೇಟು, MLA ನಿಂತು ಮಂತ್ರಿ ಆಗಿದ್ದವನು. ಆ ಕ್ಷೇತ್ರದಲ್ಲಿ ಯಾವನು ಕೂಡ ಹೆಚ್ಚಿಗೆ ಬೆಳೆಸ್ಲಿಕ್ಕೆ ಆತನ ಮೇಲೆ ಯಾರು ಹೋಗ್ಕೂಡ್ದು, ಇದು ಆತನ ಚಿಂತನೆ. ಆ ಚಿಂತನೆಗಳಿಗೆ ಬಂದಾಗೆಲ್ಲ ಎಲ್ರಿಗೂ ಯಾರು ಹೋಗ್ತಾರೋ ಅವ್ರಿಗೆಲ್ಲ ಕತ್ತರಿ ಹಾಕಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಆತನ ಹುಟ್ಟುಗುಣ. ಈಗ ಮೊನ್ನೆ ಹೋದ ಎಲೆಕ್ಷನ್ ಅಲ್ಲೂ ಕೂಡ ನನಗೆ ಕಾಂಗ್ರೆಸ್ ಕಡೆಯಿಂದನೇ ಆಫರ್ಸ್ ಬಂದಿತ್ತು, ಸೀಟ್ ಕೊಡ್ತೀವಿ ಅಂತ. ಸಾಮಾಜಿಕ ನ್ಯಾಯ ಬಂದ್ಬಿಡ್ತಿತ್ತು ನನಗೆ ಮುಸಲ್ಮಾನರ ತನಕ. ಈ ಕಡೆ ಚಿಕ್ಕಬಳ್ಳಾಪುರದಾಗೂ ಯಾರಿಗೂ ಕೊಡ್ಲಂತೆ, ಕೋಲಾರದಲ್ಲಿ ಯಾರಿಗೂ ಕೊಡ್ಲಿಲ್ಲ ಅಂತ ಅದು ಫೈನಲ್ ಆಗಿದ್ದಿದ್ದನ್ನ
ನಿಮಗೆ ಫೈನಲ್ ಆಗಿತ್ತಾ ಸರ್?
ನಾನು ಆಗಿದ್ದಿದ್ದನ್ನ ಅಂತ ಹೇಳ್ತಾ ನಾನು 10 ಸಾರಿ ನೀವು ಕೇಳಕ್ ಅಗತ್ಯ ಇಲ್ಲ.
ನೀವೇ ಆಗಿದ್ದು.
ಇದು ಈತನ ರಾಜಕಾರಣ.